ಬ್ರೋ ಮಾತಾಡ್ಬೋದಾ ಬ್ರೋ?
ಏನ್ ನೋಡೋದ್ ಗೊತ್ತಿಲ್ಲ.
ಗೈಸ್, ಇವತ್ತು ದೊಡ್ಡ ಸೀನ್ ಆಗ್ಬಿಟ್ಟಿದೆ. ಯಾರ್ಯಾರ್ದು ಅಂದ್ರೆ ಇವಂದು ಮತ್ತೆ ನಿತೀಶ್ದು. ಏನ್ ಆಲ್ಮೋಸ್ಟ್ ರಕ್ತಪಾತ ಆಗೋಗೋದು ಇವತ್ತು.
ಬೇಡ, ದಯಮಾಡಿ ಬೇಡ.
ಫುಲ್ ಕೋಪ ನೋಡಿ, ಕೋಪ ನೋಡಿ, ಕೋಪ
ನೋಡಿ, ಗಂಗಾ ನಾಗವಲ್ಲಿ ಆಗಿ
ಒಂದು ಗಂಡಸು ಮತ್ತೆ ಒಂದು ಇನ್ನೊಂದು ಗಂಡಸು ಜೊತೆ ಜಗಳ ಆಗಿದೆ ಇವತ್ತು.
ಇದು ಜಲಿಯನ್ ವಾಲಾಬಾಗ್ ಜನ್ವಾಲಾಬಾಗ್ಕಿನ್ನ ಹೀನವಾದಂತಹ ಪರಿಸ್ಥಿತಿ.
ಗೈಸ್, ಸೊ ಈಗ ಸಿಚುವೇಶನ್ ಏನು ಸೀನ್ ಏನಾಗಿದೆ ಅಂದ್ರೆ, ನಮ್ಮ ಮನೇಲಿ ಒಂದು ಪ್ರೊಜೆಕ್ಟರ್ ಇದೆ. ಮೊನ್ನೆ ರೀಲ್ ಮಾಡಾಕಿದ್ದೆ ಪ್ರಮೋಷನ್ ಮಾಡಿ, ಅದು ನನಗೆ ಬೇಡ ಅಂತ ಇತ್ತು. ನಾನು ನಿತೀಶ್ ಅವ್ನ ಫ್ರೆಂಡ್ ಯಾರಿಗೋ ಬೇಕು ಅಂತ, ನಾನು ಅದಕ್ಕೆ ಆಯ್ತು ಕೊಟ್ಬಿಡು, 1800 ರೂಪಾಯಿಗೆ ಮಾರ್ಬಿಡೋಣ ಅಂತ. ನಾನು ಮನೇಲಿ ಮಲಗಿದ್ದೀನಿ. ಇವನು ಸಾಯಿಲ್ಗೆ ಫೋನ್ ಮಾಡ್ಬಿಟ್ಟು ಪ್ರೊಜೆಕ್ಟರ್ನ ಎತ್ಕೊಂಬ ಸೇಲ್ ಮಾಡಬೇಕು ಅಂತೇಳಿ ಸಾಯಿಲ್ಗೆ ಫೋನ್ ಮಾಡೋನೆ. ಸಾಯಿಲ್ ಎತ್ಕೊಂಡೋಗಿ ಸೇಲ್ ಮಾಡೋನೆ. ಅವ್ನು ದುಡ್ಡು ಕೊಟ್ಟವನೆ 1800 ರೂಪಾಯಿ. 800 ರೂಪಾಯಿ ನನ್ನ ಮಗ ತಿಂದು
ಕಾಸು ಕೊಟ್ರಿ, ನಮ್ಮ ತಾನೇ ಕಾಸು ಕೊಟ್ಟಿಲ್ಲ.
ಇವನೇನೋ ಸಾಲ ಮಾಡ್ಕೊಂಡವನೆ ಟೀ ಅಂಗಡಿಲಿ.
ನಾನಲ್ಲ, ನಮ್ಮ ಅಮ್ಮನದು. ಅವನ ಸಾಲ ಅವನೇ ತೀರ್ಸ್ಕೊಂಡಿರೋದು.
ಯಾರು ಅವನ್ ಸಾಲನ ನೀನ್ ತೀರ್ಸಕ್ ಕೇಳಿರೋದು?
ಅವನ ಸಾಲನ ಕೊಟ್ಬಿಡಿ, ಅವ್ನು ಕೊಟ್ಬಿಡು, ಅವ್ನು ಕೇಳ್ತಾನೆ ಕೊಟ್ಬಿಡು ಶಾ, ಆಮೇಲೆ ಕೊಡ, ಆಮೇಲೆ ಸಮೀರ್ ಕೊಡೋಣ ಅಂತ
ಐಡಿಯಾ ಕೊಟ್ಟವನೆ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಈ ಗಂಡು ಹುಡುಗ ಇದ್ದಾರಲ್ಲ, ಐಡಿಯಾ ಕೊಟ್ಟವನೆ.
ಸೇವೆ ಮಾಡಕ್ ಹೋಗಿ
ಈ ಗಂಡು ಹುಡುಗ ಏನ್ ಮಾಡವನೆ, ಆ ಗಂಡು ಹುಡುಗಂಗೆ 1000 ರೂಪಾಯಿ ತಗೋ, ನಿನ್ ಸಾಲ ತೀರ್ಸ್ಕೊಂಬಿಡು, ಸಮೀರ್ ನೋಡ್ಕೊಳ್ಳೋಣ ಅನ್ಬಿಟ್ಟವನೆ. ಈಗ ಪ್ರಾಬ್ಲಮ್ ಏನಾಗಿದೆ, ಈ ಎರಡು ಗಂಡು ಹುಡುಗನು ನನ್ನ ಮಕ್ಕಳು ನನ್ನ ಪ್ರೊಜೆಕ್ಟರ್ನ ಎತ್ಕೊಂಡು ಹೋಗಿ ನನಗೆ ಹೇಳ್ದೆ ಮಾರಿ ಅವ್ರವ್ರ ಕಷ್ಟಗಳನ್ನ ತೀರ್ಸ್ಕೊತವ್ರಲ್ಲ. ನಾನು ಏನು
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಹಲೋ ಸಂಜಯ್, ನಂದು ನಿಂದ ಆ ಥರ ಜಗಳ ಏನಾಗಿರೋದು ಈಗ? ನಾನೇ ನಾಯಿ ಹೊಡೆದಂಗ್ ಹೊಡ್ಬಿಟ್ಟಿದೆ.
ನೀ ಸತ್ಯ ಅವ್ನು ಆಟ
ನಿತಿನ್ ಬಾಯ್ ಆಚೆ, ನಿತಿನ್ ಆಚೆ ಬಾ. ಅವ್ನು ಒಳಗ್ ಹಿಡ್ಕೊಂಡು ಏ
ತಡಿ ಒಂದು ನಿಮಿಷ, ನೀನು ತಡಿಯೇ. ಫಸ್ಟ್ ಶರ್ಟ್ ಹೊಸ ಬ್ರ್ಯಾಂಡೆಡ್.
ಸಾಕು, ನೀನ್ ಬಾರ ಆಚೆ. ಇಲ್ಲಿ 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 ಒಂದಾಗ್ಬಿಟ್ರು ಒಂದಾಗ್ಬಿಟ್ರು. ಲೇ, ಮಾನ ಮರ್ಯಾದೆ ಇದ್ರೆ ಹೋಗ್ಬೇಡ ಕಣೋ. ಸೆಲ್ಫ್ ರೆಸ್ಪೆಕ್ಟ್ ಇದ್ರೆ ಹೋಗ್ಬೇಡ. ಹಂಗೆಲ್ಲ ಬೈದ್ಮೇಲೆ ನೀನ್ ಹೋದ್ರೆ ನಿನ್ಗೆ ಮರ್ಯಾದೆ ಇರಲ್ಲ. ನೀನ್ ಹೊಟ್ಟೆಗೆ ಅನ್ನ ತಿನ್ನೋನಾದ್ರೆ ಹೋಗಲ್ಲ ಇದು ಅಂತೇಳಿ ಬಿಟ್ಬಿಡು. ಹೋಗೋ ಪಾಪ, ಮಾತಾಡೋಗೋಲಿ.
ಯಾ ಶಾ ಯೂಟ್ಯೂಬ್ ಫಸ್ಟ್ ಬ್ಲಾಕ್ ಮಾಡ್ರ ಹಾಕೊಂಡು ಹಿಂಸೆ ಕೊಡ್ತಾಳೆ. ಕ್ಯಾಮ್ರಾ ತಗೊಂಬ ತಗೊಂಬ ತಗೊಂಬ, ದಯವಿಟ್ಟು ಅನ್ಸಬ್ಸ್ಕ್ರೈಬ್ ಮಾಡಿ ಅವನ್ನ. ಆಯ್ತಾ ನಮ್ಮ ಕೈಲಿ
ಅಯ್ಯೋ
ಕುತ್ಕೊಳ್ಳು ಸ್ವಲ್ಪ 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 ಸ್ವಲ್ಪ
ಸಾಹಿಲ್, ಸೆಲ್ಫ್ ರೆಸ್ಪೆಕ್ಟ್ ರಕ್ರೆ ರೇ. ಥೂ, ನಾನು ಸೆಲ್ಫ್ ರೆಸ್ಪೆಕ್ಟ್ ಇಲ್ಲ ಇವನಿಗೆ. ಆಗೆಲ್ಲ ಬೈದ್ರು ಅವನ ಹತ್ರ ತಗೊಂಡ್ ಕುಡಿತೀಯಲ್ಲೋ ನೋಡ್, ತಗೊಂತವನು.
ಕುಡಿ, ಯಾರು ಕೊಬ್ರ
ಒಂದಾಗ್ಬಿಟ್ರ ನಮ್ಗೇನಿ ಮಗ ನೋಡಪ್ಪ, ನಮಗೂ ನೀವು ಒಂದಾಗ್ಬೇಕು ಅಂತಾನೆ ಆಸೆ, ನಮ್ಗೆ ನೀವು ಜಗಳ ಆಡ್ಬೇಕು ಅಂತಿಲ್ಲ.
ಕೂಲ್ ಆಯ್ತಾವ್ರಲ್ಲ, ಚಿಕ್ಕ ಹೋಗ್ಬಿಡ್ತೀವಿ ಜೈಲಿಗೆ.
ಚುಚ್ಬಿಟ್ಟು ಹೋಗ್ಬಿಡ್ತೀನಿ.
ಒಂದಾಗ್ಲಿ ಅಂತ ನಾವು ಕಾಯ್ತಾ ಇದೀವಪ್ಪ. ಗೈಸ್ ಗೈಸ್ ಒಂದಾಗ್ತವ್ರು ಒಂದಾಗ್ತವ್ರು, ನನ್ ಟೆನ್ಷನ್ ಆಗ್ತೈತೆ, ನಂಗೆ ಟೆನ್ಷನ್ ಆಗ್ತೈತೆ. ಮತ್ತೆ ಜಗಳ ಆಗ್ಬೇಕು, ಜಗಳ ಆಗ್ಬೇಕು, ಜಗಳ ಆಗ್ಬೇಕು ಈಗ. ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು? ಅಯ್ಯ ಕಾಸು ಕೊಡೋ ಪ್ರೊಜೆಕ್ಟರ್ ನಂದಲ್ಲಿ, ನನ್ನ ಪ್ರೊಜೆಕ್ಟರ್ ಕಾಸು ಕೊಡು. 1800 ಕೊಡು, ಸಿಗಮ್ಮ 1800 ಕೊಡು, ಸುಮ್ಮನೆ ಕೊಟ್ಬಿಡು. ನೀನು ಯಾರು ಕೊಟ್ಟೆ ಅವನ ಹತ್ರ ಇಸ್ಕೋ.
ಚಿನ್ನ ಚಿನ್ನ ಇಲ್ಲಿ ಕಾಸು ಬಗ್ಗೆ ಮಾತಾಡ್ತಾ ಬಾರ.
ಅವ್ರಿಬ್ರು ಹೆಂಗೆ ಅಂದ್ರೆ ಇಬ್ರು ಗರಂ ನನ್ ಮಕ್ಕಳು, ಸರಿಯಾಗಿರ್ತಾರೆ ನಗ್ನಕ್ಕೊಂಡು, ಯಾವಾಗ ಕೋಪದಲ್ಲಿ ಇರ್ತಾರೆ ಅಂತಾನೆ ಗೊತ್ತಾಗಲ್ಲ. ಹೆಂಗಾರು ಜಗಳ ಹಚ್ಬೇಕು ಇವಾಗ. ಹೋಗಿ ಟ್ರೈ ಮಾಡ್ತೀನಿ. ಸಂಜಯ್ ಏ ಬಾರ, ಏ ಎಳಿ ಬಾರ, ಎಳಿಯಲೇ ಎಳಿಯೋ ನಮ್ಮ ಹುಡುಗನೇ ಎಳಿಯೋ, ಏ ಎಳಿಯಲೇ ಎಳಿಯೋ, ಬಾರ ಬಾರ, ತಕ್ಕೊಳ್ರ ಒಂದ್ಸರಿ ತಕ್ಕೊಳ್ರ, ಆಯ್ತು ಫೋನ್ ಬಿಡು, ತಕ್ಕೊಳ್ರ ತಪ್ಕೊಳ್ರ ಒಬ್ರಿಗೊಬ್ರು.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಲಿಪ್ಲಾಕ್ ಕೊಡಿರೋ, ಲಿಪ್ಲಾಕ್ ಮಾಡ್ರ.
ನೀನ್ ಮಾಡ್ತೀಯಾ?
ನಾನು ಹಿಂಗ್ ಮಾಡಕ್ಕಾಗುತ್ತಾ?
ಮತ್ತೆ
ಒಂದಾಗ್ಬಿಟ್ರು, ಇಷ್ಟು ಬೇಗ ಒಂದಾಗ್ಬಿಟ್ಟಲ್ಲ ಲೇ.
ಮಗನಿಗೆ ಜನ್ಮ ಕೊಟ್ಬಿಟ್ಟಲ್ಲ ಅಪ್ಪ.
ಅವನಷ್ಟೆಲ್ಲ ಬೈದ್ರು ಪಕ್ಕದಲ್ಲಿ ನಿಂತಿದ್ಯಲ್ಲ, ನಾಚಿಕೆ ಆಗ್ಬೇಕು ನಿನಗೆ. ಹಾಕೊಂಡು ಹೋಗ್ತವನೆ.
ನಿತೀಶ್ ಭಾಯ್ ಮ್ಯಾಚ್ ನೋಡಕ್ಕೆ.
ಏನ್ ಪಾರ್ಟಿಗೆ ಹೋಗ್ತಿರೋದು? ಅಲ್ಲ ಏನ್ ಪಾರ್ಟಿ?
ಏನು ಪಾರ್ಟಿ?
ಮತ್ತೇನೋ ಪಾರ್ಟಿ?
ತಿನ್ನೋದು, ತಿನ್ಕೊಂಬರೋದು.
ಹಾ ಕುಡಿಯಕ್ ಹೋಗ್ತಿದ್ಯಾ?
ಏ ತಿನ್ನೋದು ಕುಡಿಯೋದು ಅಂತ ಅವ್ನು ತುಂಬ ಬ್ಯಾಟಿಂಗ್ ಸಾತ್ में
ಮಮ್ಮಿ ಮೇಲೆ ಆಣೆ ಇಡು,
अरे बोल रहे आ रहे हैं।
कसम से बोल रहा हूँ।
चल पहले ऊपर का बटन तीसरे से जा, तीसरे से जा,
ಬಟನ್ ಹಾಕು, ಜುಟ್ಟು ತೆಗಿ. ಅದು ಪೊರ್ಕಿನ ನೀನು, ಜುಟ್ಟು ತೆಗಿ, ತೆಗಿಯೋ ಜುಟ್ಟು, ಜುಟ್ಟು
तीसरे से जा।
तो जिंदगी में बाहर जा, मैं करता हूँ, मैं आने रखो, भाई बात करता हूँ, मैं याद रख।
ತೆಗಿಯೋ. ಫುಲ್ ರೋಸ್ಟ್ ಆಗ್ಬಿಟ್ಟ. ಏಯ್ ಮಮ್ಮಿ ಮಾತು ಕರಿತಿಲ್ಲ, ಮಾತಾಡೋ ಅಲ್ಲಿ.
यही मैं क्या दुकान में।
ಅಷ್ಟೇ.